ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ್ಯ ಧರ್ಮಸ್ಯ ತದಾತ್ಮನಾಮ ಚತುರ್ಭುಜ ಪವಿತ್ರಾಣಾಯನ ಸಾಧೂನ ವಿನಾಶಾಯ ಚತುರ್ಭುಜ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಏನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡುತ್ತಿದ್ದೀರಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದರ್ಪ ಹೆಚ್ಚಾದಾಗ ದೇವರು ಯಾವುದೋ ಒಂದು ರೂಪದಲ್ಲಿ ಬರ್ತಾನಂತೆ ನಮ್ಮಂತ ಕಾಳಧನಿಕರನ್ನ ಮಟ್ಟ ಹಾಕೋದಕ್ಕೆ. ಆದರೆ ಇದು ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ, ತಲೆ ಕಡಿಯೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ. ಅಂತದ್ರಲ್ಲಿ ದೇವರು ಬರೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯನೇ ಇಲ್ಲ. 5 ವರ್ಷಕ್ಕೊಂದು ಚುನಾವಣೆ ಬಂದ್ರೆ ಸಾಕು, ನಿಮ್ಮನೆ ಮುಂದೆ ಬಂದು ಭವಿತಿ ಭಿಕ್ಷಾಂದಿ ಅಂತ ಪದ ಹಿಡಿತೀವಿ. ತಿನ್ನಾಕ ಕೂಳಿಲ್ಲಂತಲ್ಲ, ನೀವು ಕೊಡೋ ಒಂದೇ ಒಂದು ಓಟಿನ ಆಸೆಗೋಸ್ಕರ ಬಣ್ಣ ಬಣ್ಣದ ಮಾತುಗಳನ್ನು ಹೇಳ್ತೇವೆ, ಇಲ್ಲ ಸಲ್ಲದ ಕಥೆಗಳನ್ನು ಕಟ್ತೇವೆ. ಹೆಂಗಾರ ಮಾಡಿ ನಿಮ್ ಕಡೆ ಓಟ್ ಕಿತ್ಕೋತೇವೆ. ಹೌದಾ ಹೌದಾ? ಆಮೇಲೆ ಒಂದಲ್ಲ ಎರಡಲ್ಲ, 5 5 5 5 ವರ್ಷ ಗುಮ್ತೇವಿ, ಗುಮ್ಮಿಸ್ಕೊಳಕ ಬೇಕು. ಹೌದಾ ಹೌದಾ?
ಇದು ನಾವಂತ ರಾಜಕೀಯ ಹಾಕೋ ಲೆಕ್ಕಾಚಾರ. ಇದು ನಿಮಗ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದವ್ನಿಗೆ ಹೇಳಂಗಿಲ್ಲ, ಹೇಳಿದ್ರು ತಿಳ್ಕೊಳ್ಳೋ ತಾಕತ್ತು ಅವನಿಗಿರಂಗಿಲ್ಲ. ನಮ್ಮದ ನಮಗ ಹೆಚ್ಚಾಗೈತಿ, ಇನ್ನು ಊರು ಉಸಾಬರಿ ಎಲ್ಲಿ ಮಾಡೋಣಪ್ಪ? ನೀವು ಬದಲಾಗೋದಿಲ್ಲ, ಬದಲಾಗಕ್ ನಾವು ಬಿಡಂಗಿಲ್ಲ, ಸಾಧ್ಯನೇ ಇಲ್ಲ. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ದವನು ದಿನ ಬೆಳಗಾಗೋದ್ರಲ್ಲಿ 100 ಇನ್ನದ್ದು 200 ಆಗಬೇಕು ಅಂತೇಳಿ ಆಸೆ ಪಡ್ತಾನ. ಅಂತಂದ್ರ ನಾವು ಆಸೆ ಪಡುತ್ತಪ್ಪ. ಇದೇ ನಿಮ್ಮ ನಂಬ್ಕೊಂಡು ಜೀವನಕ್ಕೆ 500 1000 ಅಂತ ಎಲೆಕ್ಷನ್ ಹಂಚಿದೇವಲ್ಲಪ್ಪ. ಹೆಂಗ ತೆಗಿಬೇಕು, ಹೆಂಗ ತೆಗಿಬೇಕು? ಭೂಮಿ ಮೇಲೆ ಬಿದ್ದಿರುವ ಒಬ್ಬ ರೈತ ಒಂದು ತೆನೆಗೆ ಆಸೆ ಪಡ್ತಾನೆ, ನಾವು ಆಸೆ ಪಡುತ್ತಪ್ಪ. ಇದು ನನ್ನ ಓನ್ ಬಿಸ್ನೆಸ್. ನಾ ಮಾತಾಡೋದು ನಿಮಗ ಸ್ವಲ್ಪ ಬಿರುಸು ಅನ್ಸ್ಬೋದು, ಆದ್ರ ನಾ ಹೇಳೋದೆಲ್ಲ ಕರೆನೇ ಇರ್ತೈತಿ, ಕರೆನೇ ಇರತೈತಿ. ಶೇಖರ, ಗುಣಶೇಖರ. ಈ ಗುಣಶೇಖರನ ಹೆಸರು ಕೇಳಿದರೆ ಇಡೀ ಪಾತಕ ಪ್ರಪಂಚವೇ ಗಡಗಡನೆ ನಡುಗುತ್ತಿತ್ತು. ಅಂಥದ್ರಲ್ಲಿ ಒಂದು ಕ್ಷೇತ್ರಕ್ಕೆ MLA ಆಗಿ ಮುಖ್ಯಮಂತ್ರಿಗಳನ್ನೇ ಬೆದರಿಸಿ ಕೃಷಿ ಮಂತ್ರಿಯಾಗಿ ನಿಂತಿರುವ ಈ ಗುಣಶೇಖರನಿಗೆ ಮೋಸದಾಟದ ತೊಡೆ ತಟ್ಟಲು ಬರುತ್ತಿದ್ದಾನೆ ಆ ಕಾಳಿಂಗ. ಈ ಮೋಸದ ಹಿಂದೆ ಮಾರ್ಜಾಲದಂತೆ ಅದ್ಯಾರೇ ಕೆಲಸ ಮಾಡಿರಲಿ, ಅವರನ್ನಂತೂ ಜೀವ ಸಹಿತ ಬಿಡಲಾರೆ. ರೈತರ ಹೆಸರಿನಲ್ಲಿ ಹೋರಾಟದ ಛಲ ತೊಟ್ಟವರ ಬಾಳನ್ನ, ರೈತರ ಹೆಸರಿನಲ್ಲಿ ಹೋರಾಟದ ಛಲ ತೊಟ್ಟವರ ಬಾಳನ್ನ ಚಿತ್ರ ಚಿತ್ರ ಮಾಡುವಂತೆ ನನ್ನ ಎದೆಯಲ್ಲಿ ಕ್ರಾಂತಿಯ ಕೆಂಡ ಉಕ್ಕಿ ಧಗಧಗನೆ ಭೋರ್ಗೆರೆಯುತ್ತಿದೆ. ಆ ಗುಂಡಿಗಳನ್ನು ನನ್ನ ರೋಷಾಗ್ನಿಯಲ್ಲಿ ಭಸ್ಮ ಮಾಡಲು. ಈಗ ನಾನೇನಾದ್ರೂ ಸುಮ್ಮನಾಗಿ ಬಿಟ್ರೆ, ಈಗ ನಾನೇನಾದ್ರೂ ಸುಮ್ಮನಾಗಿ ಬಿಟ್ರೆ, ವರ್ಷ ತುಂಬದ್ರೊಳಗಾಗಿ, ವರ್ಷ ತುಂಬದ್ರೊಳಗಾಗಿ ಕಾನೂನಿನ ಕುಣಿಕೆಗೆ ಸಿಲುಕಿ ಸಿಬಿಐ ಸಿಐಡಿ ಅಂತ ಸೆರೆಮನೆ ವಾಸ ಹೋಗಬೇಕಾಗುತ್ತದೆ. ಅಷ್ಟರಲ್ಲಿ ಏನಾದರೂ ಒಂದು ಮಿಂಚಿನ ಸಂಚನ್ನು ಹೂಡಿ, ಅಷ್ಟರಲ್ಲಿ ಏನಾದರೂ ಒಂದು ಮಿಂಚಿನ ಸಂಚನ್ನು ಹೂಡಿ, ಅಂದಾಗಲೇ ಅಂದಾಗಲೇ ಈ ಗುಣಶೇಖರನ ಜನ್ಮ ಸಾರ್ಥಕ.
ಹೌದಾ ಹೌದಾ.